ಇನ್ನು ಕಲಬುರಗಿಯಲ್ಲೂ ಕೂಡ ಮಳೆಯ ಅಬ್ಬರ ಜಾಸ್ತಿ ಆಗ್ತಾ ಇದ್ದು ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ. ನೀಲೂರು ಮತ್ತು ಗೊಬ್ಬೂರು ಮಧ್ಯ ಇರೋ ಹಳ್ಳ ಸಂಪೂರ್ಣ ಭರ್ತಿಯಾಗಿದೆ. ಈಗ ನೀಲೂರು ಗೊಬ್ಬೂರು ಮಧ್ಯ ಇರುವ ಹಳ್ಳ ಭರ್ತಿಯಾಗಿದೆ. ಹಳ್ಳದ ನೀರು ನುಗ್ಗಿ ರಸ್ತೆಯೇ ಕೊಚ್ಚೋಗ್ಬಿಟ್ಟಿದೆ. ಈಗ ಇನ್ನು ಬೆಳೆದಂತಹ ತರಕಾರಿಯನ್ನ ಸಾಗಿಸೋಕೆ ರೈತರು ಕಷ್ಟವನ್ನ ಪಡ್ತಾ ಇದ್ದಾರೆ. ಹರಿಯುವ ಹಳ್ಳದಲ್ಲೇ ನಿಂತು ತರಕಾರಿಯನ್ನ ಕೊನೆಗೂ ಸಾಗಿಸುವ ಪ್ರಯತ್ನ ಮಾಡಿದ್ದಾರೆ. ಅಫಜಲ್ಪುರ ತಾಲೂಕಿನಲ್ಲಿ ನೀಲೂರು ಅನ್ನುವ ಗ್ರಾಮದಲ್ಲಿ ನಡೆದಿರೋ ಘಟನೆ ಇದು. ರಸ್ತೆ ದುರಸ್ತಿ ಮಾಡೋಕೆ ಗ್ರಾಮಸ್ಥರು ಒತ್ತಾಯ ಮಾಡಿದ್ರು, ಇವ್ರು ಕಿವಿಗೆ ಹಾಕೊಳ್ತಾ ಇಲ್ಲ. ಆಮೇಲೆ ಇವೆಲ್ಲವೂ ನಾವು ಮಳೆಯ ಮೇಲೆ ದೂಷಿಸೋಕ್ಕಾಗಲ್ಲ, ಇವರದ್ದು ಕೆಲವೊಂದು ತಯಾರಿಗಳಿರುತ್ತೆ.
ಹಾ, ये चलदा.
ಮಳೆಗಾಲ ಇಲ್ದೆಲ್ಲ ಇದ್ದಾಗ ಬಿಟ್ಬಿಟ್ಟಿದ್ದಾರೆ ಬೇಕಾಬಿಟ್ಟಿ, ರಸ್ತೆ ಹಾಳಾಗೋಗಿದೆ. ಈಗ ನೋಡಿ ಅಲ್ಲಿ ತಾವು ಬೆಳೆದಂತಹ ಬೆಳೆಯನ್ನ ಮಾರ್ಕೆಟಿಗೆ ತಲುಪಿಸ್ಬೇಕಲ್ಲ, ಆ ಹರಿಯುವ ನೀರಿನ ಮಧ್ಯ ಈ ಒಂದು ಸರ್ಕಸ್ ಮಾಡ್ತಾ ಇದ್ದಾರೆ ರೈತರು.
ಸರಿ ತಿರುಗಾಕ ಬದಲು.